ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಒಂದು ಟಿಪ್ಸ್ ಇದೆ ಸ್ನೇಹಿತರೆ. ಎರಡು ಟಿಪ್ಸನ್ನು ಫಾಲೋ ಮಾಡಿದ್ರೆ 100% ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದೇ ಇಲ್ಲ. ಆ ಒಂದು ಎರಡು ಟಿಪ್ಸ್ ಅಂತ ಏನಪ್ಪ ಅನ್ನೋದು ಹೇಳೋದಾದರೆ, ಖಂಡಿತವಾಗ್ಲೂ ಪೂರ್ತಿಯಾಗಿ ವಿಡಿಯೋ ನೋಡಿ. ಆವಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಮಾತೇ ಇಲ್ಲ ನಿಮ್ಮ ಒಂದು ಬ್ಲೌಸಲ್ಲಿ. ಏನೇ ಒಂದು ಸಮಸ್ಯೆ ನಾವು ತುಂಬ ಡೀಪೆಲ್ಲ ಇಟ್ಕೊಂಡಿರ್ತಾರಲ್ವ, ಆವಾಗ ನಮಗೇನಾಗುತ್ತಪ್ಪ ಅಂದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಬಂದುಬಿಡುತ್ತೆ. ಅದಕ್ಕೆ ಎರಡು ಟಿಪ್ಸನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ಒಂದು ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಏನು ಟಿಪ್ಸಪ್ಪ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ಎಲ್ಲರಿಗಿಂತ ಮುಂಚೆ ನೀವು ವಾಚ್ ಮಾಡ್ಬೋದು. ಓಕೆ, ಈ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋಕ್ಕಿಂತ ಮುಂಚೆ ನಾವು ಒಂದು ಕೆಲಸ ಮಾಡಬೇಕು ಸ್ನೇಹಿತರೆ. ಏನು ಕೆಲಸನಪ್ಪ ಅಂತ ಹೇಳೋದಾದರೆ, ಇದು ಹಚ್ಚಬಾರ್ದು. ಫಸ್ಟು ಬ್ಲೌಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಫ್ರಂಟು ಬ್ಯಾಕು ಶೋಲ್ಡ್ರ್ ಎಲ್ಲನೂ ರೆಡಿ ಮಾಡ್ಕೋಬೇಕು. ಮತ್ತು ನೀವು ಶೋಲ್ಡ್ರ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಒಂದು ಕೆಲಸ ಮಾಡಬೇಕಾಗತ್ತೆ. ಏನು ಕೆಲಸಪ್ಪ ಅಂತ ಅಂದರೆ, ನೀವು ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಕಾಣಿಸಲ್ಲ ಅನಿಸುತ್ತೆ. ಇಲ್ಲಿ ಶೋಲ್ಡ್ರ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ನೀವು ಇಲ್ಲಿ ಒಂದು ಸ್ವಲ್ಪ ಕ್ರಾಸಾಗಿ ಇಲ್ಲಿ ಒಳಗಡೆ ಸ್ವಲ್ಪ ಹಿಂಗೆ ಕ್ರಾಸಾಗಿ ನೀವು ಹೊಲಿಗೆ ಹಾಕಬೇಕಾಗತ್ತೆ. ಈ ರೀತಿ ಕ್ರಾಸಾಗಿ ಹೊಲಿಗೆ ಹಾಕೋಬೇಕಾಗತ್ತೆ. ಇಲ್ಲ ಏನಪ್ಪ ಅಂದರೆ ನಾವು ಇದನ್ನ ಕಟ್ಟಿಂಗೆಲ್ಲ ಚೇಂಜಸನ್ನು ಮಾಡ್ಕೋಬೇಕಾಗತ್ತೆ. ಕಟ್ಟಿಂಗು ಒಂದು ಸ್ವಲ್ಪ ನಾವು ಶೋಲ್ಡ್ರು ಶೇಪೆಲ್ಲ ತೆಗಿತೀವಲ್ವ, ಆವಾಗ ನೆಕ್ಕು ಶೋಲ್ಡ್ರು ತೆಗಿತೀವಲ್ವ, ಆವಾಗ ನಾವು ಕ್ರಾಸಾಗಿ ಕಟ್ಟಿಂಗ್ ಮಾಡಿಕೊಂಡ್ರೆ ನಾವು ಈ ಒಂದು ಕೆಲಸ ಮಾಡೋದು ತಪ್ಪುತ್ತೆ. ಆವಾಗ ನಾವು ಕಟ್ಟಿಂಗನ್ನು ಮಾಡ್ಕೊಂಡಿಲ್ಲ, ಕ್ರಾಸಾಗಿ ನಾವು ಮಾಡ್ಕೊಂಡಿಲ್ಲ, ಒಂದು ಕಾಲು ಇಂಚಷ್ಟು ಕ್ರಾಸಾಗಿ ಮಾಡ್ಕೊಂಡಿಲ್ಲ ಅಂದರೆ ಇವು ನಾವು ಶೋಲ್ಡ್ರೆಲ್ಲ ಅಟ್ಯಾಚ್ ಮಾಡ್ಕೊತೀವಲ್ವ. ಇವಾಗ ಅಟ್ಯಾಚ್ ಮಾಡುವಾಗ ಹೊಲಿಗೆನ ಈ ರೀತಿ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕ್ರಾಸಾಗಿ ಇಲ್ಲಿ ಈ ರೀತಿ ಒಂದು ಹೊಲಿಗೆನ ಹಾಕಬೇಕಾಗುತ್ತೆ. ಆವಾಗ ಏನಾಗುತ್ತೆಪ್ಪ ಅಂತಂದರೆ ಶೋಲ್ಡರ್ ಡ್ರಾಪು ಆಗೋದಿಲ್ಲ. ಇದು ಒಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ 100% ವರ್ಕ್ ಆಗುತ್ತೆ ನಿಮಗೆ. ಅದಾದಮೇಲೆ ಇವಾಗ ಅದು ಕೆಲಸ ಎರಡು ಸೈಡು ಮಾಡಬೇಕು. ನಾನಿಲ್ಲಿ ಎಕ್ಸಾಂಪಲಿಗೆ ಅಂತ ಒಂದು ಸೈಡ್ ಅಷ್ಟೇ ತಿಳಿಸ್ತಿದ್ದೀನಿ. ಇವಾಗ ಈ ಕೆಲಸ ಆದಮೇಲೆ ಇವಾಗ ಅದಕ್ಕೂ ಮುಂಚೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋಕ್ಕಿಂತ ಮುಂಚೆ ನಾವು ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ದೀವಲ್ವ, ಇವೆರಡನ್ನೂ ಹಚ್ಚಬಾರ್ದು. ಹಚ್ಚೋಕ್ಕಿಂತ ಮುಂಚೆ ನಾವು ಇಲ್ಲಿ ಏನಪ್ಪ ಅಂತಂದರೆ ಒಂದು ಕಾಲು ಇಂಚಷ್ಟು ನಮಗೆ ಇಲ್ಲಿ ಕಟ್ ಮಾಡಿ ಎತ್ತು ತಗೋಬೇಕಾಗತ್ತೆ ಸ್ನೇಹಿತರೆ. ಈ ಎರಡು ಸೈಡು ನಮಗೆ ಎರಡು ಸೈಡು ಈ ರೀತಿ ಎರಡು ಸಮ ಬರಬೇಕು ಅಂದರೆ ಎರಡನ್ನೂ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡಿ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋದ್ರಿಂದ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಬರೋದೇ ಇಲ್ಲ. ಇವೆರಡನ್ನೂ ಪ್ರತಿ ಸಲ ನೀವು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ಯಾವುದೇ ಒಂದು ಬ್ಲೌಸ್ ಹೊಲಿದ ಮೇಲೆ ಕಂಪ್ಲೇಂಟ್ ಅನ್ನೋದು ಬರೋದಿಲ್ಲ. ಇಷ್ಟನ್ನು ನೀವು ರಿಮೂವ್ ಮಾಡಿ ತೆಗಿಬೇಕಾಗುತ್ತೆ.